ಪಾಠ ಆರು, ಭಾಗಾಕಾರ. ಸಮಗುಂಪುಗಳಾಗಿಸಿ ಭಾಗ ಮಾಡುವುದು. ಉದಾಹರಣೆಗೆ, ಕರಣ್ನ ಬಳಿ ಹನ್ನೆರಡು ಚೆಂಡುಗಳಿವೆ. ಅವನು ತನ್ನ ನಾಲ್ಕು ಸ್ನೇಹಿತರುಗಳಾದ ರಾಮ್, ಗೋಪಾಲ್, ಅಶೋಕ ಮತ್ತು ರಾಜುವಿಗೆ ಅವುಗಳನ್ನು ಸಮನಾಗಿ ಹಂಚುತ್ತಾನೆ. ಈಗ ಪ್ರತಿಯೊಬ್ಬರಿಗೂ ಸಿಗುವ ಚೆಂಡುಗಳೆಷ್ಟು? ಕರಣ್ನ ಬಳಿ ಇರುವ ಚೆಂಡುಗಳನ್ನು ಗಮನಿಸು. ಅವನು ಪ್ರತಿಯೊಬ್ಬ ಸ್ನೇಹಿತನಿಗೆ ಒಂದೊಂದು ಚೆಂಡನ್ನು ಹಂಚುತ್ತಾನೆ. ಈಗ ಅವನಲ್ಲಿ ಉಳಿಯುವ ಚೆಂಡುಗಳ ಸಂಖ್ಯೆ ಎಷ್ಟು? ಎಂಟು ಚೆಂಡುಗಳಿವೆ. ಎರಡನೇ ಬಾರಿ ಒಬ್ಬೊಬ್ಬರಿಗೆ ಒಂದೊಂದು ಚೆಂಡನ್ನು ಹಂಚುತ್ತಾನೆ. ಕರಣ್ನ ಬಳಿ ಉಳಿದಿರುವ ಚೆಂಡುಗಳು ಎಷ್ಟು? ಈಗ ನಾಲ್ಕು ಚೆಂಡುಗಳಿವೆ. ಅವನು ಮತ್ತೊಂದು ಬಾರಿ ಪ್ರತಿಯೊಬ್ಬರಿಗೆ ಒಂದೊಂದು ಚೆಂಡಿನಂತೆ ಹಂಚುತ್ತಾನೆ. ಈಗ ಕರಣ್ ಬಳಿ ಚೆಂಡುಗಳು ಉಳಿದಿವೆಯೇ? ಏನೂ ಇಲ್ಲ. ಕರಣ್ನ ಪ್ರತಿಯೊಬ್ಬ ಸ್ನೇಹಿತನಲ್ಲೂ ಮೂರು ಚೆಂಡುಗಳಿವೆ. ಆದ್ದರಿಂದ ಹನ್ನೆರಡು ಚೆಂಡುಗಳನ್ನು ಪ್ರತಿ ಗುಂಪಿನಲ್ಲಿ ಮೂರು ಚೆಂಡುಗಳಂತೆ ನಾಲ್ಕು ಗುಂಪುಗಳಲ್ಲಿ ಹಂಚಲಾಗಿದೆ. ಇದನ್ನು ಈ ಚಿಹ್ನೆಯನ್ನು ಬಳಸಿ ಈ ರೀತಿ ಬರೆಯಬಹುದು: ಹನ್ನೆರಡು ಭಾಗಿಸು ನಾಲ್ಕು ಸಮ ಮೂರು. ವಸ್ತುಗಳನ್ನು ಸಮಭಾಗಗಳನ್ನಾಗಿ ವಿಂಗಡಿಸುವ ಅಥವಾ ಹಂಚುವ ವಿಧಾನವನ್ನು ಭಾಗಾಕಾರ ಎನ್ನುತ್ತೇವೆ. ಚುಕ್ಕೆಗಳನ್ನು ಬಳಸಿ ಭಾಗಾಕಾರ ಮಾಡುವುದು. ಉದಾಹರಣೆಗೆ, ಒಂದು ಬುಟ್ಟಿಯಲ್ಲಿ ಹದಿನಾರು ಹೂವುಗಳಿವೆ. ಇದನ್ನು ಸಮಪ್ರಮಾಣದಲ್ಲಿ ಎರಡು ಗುಂಪುಗಳಾಗಿ ವಿಂಗಡಿಸು. ಇಲ್ಲಿ ಪ್ರತಿ ಹೂವನ್ನು ಒಂದು ಚುಕ್ಕೆಯಾಗಿ ತೆಗೆದುಕೊಳ್ಳಲಾಗಿದೆ. ಈಗ ಇಲ್ಲಿ ಒಟ್ಟು ಹದಿನಾರು ಚುಕ್ಕೆಗಳಿವೆ. ಅವುಗಳನ್ನು ಎರಡು ಸಮಗುಂಪುಗಳಲ್ಲಿ ಜೋಡಿಸಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಪ್ರತಿ ಗುಂಪಿನಲ್ಲಿ ಎಂಟು ಚುಕ್ಕೆಗಳಿವೆ. ಇದನ್ನು ಭಾಗಾಕಾರದಲ್ಲಿ ಬರೆಯೋಣ. ಹದಿನಾರು ಭಾಗಿಸು ಎರಡು ಸಮ ಎಂಟು. ಭಾಗಾಕಾರವು ಪುನರಾವರ್ತಿತ ವ್ಯವಕಲನ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಉದಾಹರಣೆಗೆ, ರಾಧಾಳ ತಂದೆಯು ಅವಳಿಗೆ ಇಪ್ಪತ್ತು ಕಥೆ ಪುಸ್ತಕಗಳನ್ನು ತಂದುಕೊಟ್ಟರು. ಅವಳು ದಿನವೊಂದಕ್ಕೆ ಐದು ಪುಸ್ತಕಗಳಂತೆ ಓದುತ್ತಾ ಹೋದರೆ ಅಷ್ಟು ಪುಸ್ತಕಗಳನ್ನು ಓದಲು ಎಷ್ಟು ದಿನ ಬೇಕಾಗುತ್ತದೆ ಎಂಬುದನ್ನು ಕಂಡುಹಿಡಿಯೋಣ. ಅವಳು ಪ್ರತಿದಿನ ಐದು ಪುಸ್ತಕಗಳನ್ನು ಓದುತ್ತಾಳೆ. ಮೊದಲನೇ ದಿನದ ನಂತರ ಅವಳಲ್ಲಿ ಓದಲು ಉಳಿದಿರುವ ಪುಸ್ತಕಗಳ ಸಂಖ್ಯೆ ಇಪ್ಪತ್ತು ಕಳೆ ಐದು ಸಮ ಹದಿನೈದು. ಎರಡನೇ ದಿನದ ನಂತರ ಅವಳಲ್ಲಿ ಓದಲು ಉಳಿದಿರುವ ಪುಸ್ತಕಗಳ ಸಂಖ್ಯೆ ಹದಿನೈದು ಕಳೆ ಐದು ಸಮ ಹತ್ತು. ಮೂರನೇ ದಿನದ ನಂತರ ಅವಳಲ್ಲಿ ಓದಲು ಉಳಿದಿರುವ ಪುಸ್ತಕಗಳ ಸಂಖ್ಯೆ ಹತ್ತು ಕಳೆ ಐದು ಸಮ ಐದು. ನಾಲ್ಕನೇ ದಿನದ ನಂತರ ಅವಳಲ್ಲಿ ಓದಲು ಉಳಿದಿರುವ ಪುಸ್ತಕಗಳ ಸಂಖ್ಯೆ ಐದು ಕಳೆ ಐದು ಸಮ ಸೊನ್ನೆ. ನಾಲ್ಕು ದಿನದ ನಂತರ ಅವಳಲ್ಲಿ ಓದಲು ಪುಸ್ತಕಗಳು ಉಳಿದಿವೆಯೇ? ಇಲ್ಲ. ಆದ್ದರಿಂದ ಇಪ್ಪತ್ತು ಪುಸ್ತಕಗಳನ್ನು ಓದಲು ರಾಧಳಿಗೆ ನಾಲ್ಕು ದಿವಸಗಳು ಬೇಕಾಗುತ್ತದೆ. ಇದನ್ನು ಭಾಗಾಕಾರದಲ್ಲಿ ಈ ರೀತಿ ಬರೆಯುತ್ತೇವೆ: ಇಪ್ಪತ್ತು ಭಾಗಿಸು ಐದು ಸಮ ನಾಲ್ಕು. ಪುನರಾವರ್ತಿತ ವ್ಯವಕಲನ ಅಥವಾ ವ್ಯವಕಲನದ ಸುಲಭ ರೂಪವೇ ಭಾಗಾಕಾರ.
ಗುಣಾಕಾರ ಮತ್ತು ಭಾಗಾಕಾರವನ್ನು ಹೋಲಿಸೋಣ. ಗುಣಾಕಾರವು ಒಂದೇ ಸಂಖ್ಯೆಯ ಪುನರಾವರ್ತಿತ ಸಂಕಲನವಾಗಿದೆ. ಭಾಗಾಕಾರವು ಒಂದೇ ಸಂಖ್ಯೆಯ ಪುನರಾವರ್ತಿತ ವ್ಯವಕಲನವಾಗಿದೆ. ಗುಣಾಕಾರಕ್ಕೂ ಭಾಗಾಕಾರಕ್ಕೂ ಇರುವ ಸಂಬಂಧ. ಉದಾಹರಣೆ ಒಂದು, ಇಪ್ಪತ್ತು ನಕ್ಷತ್ರಗಳನ್ನು ಸಮನಾಗಿ ಪ್ರತಿ ಅಡ್ಡಸಾಲಿನಲ್ಲಿ ಐದರಂತೆ ನಾಲ್ಕು ಅಡ್ಡಸಾಲುಗಳಲ್ಲಿ ಹಂಚಲಾಗಿದೆ. ಇದನ್ನು ಗುಣಾಕಾರ ಮತ್ತು ಭಾಗಾಕಾರದಲ್ಲಿ ಬರೆಯೋಣ. ಗುಣಾಕಾರದ ನಿಜಾಂಶದಂತೆ ನಾಲ್ಕು ಗುಣಿಸು ಐದು ಸಮ ಇಪ್ಪತ್ತು. ಭಾಗಾಕಾರದ ನಿಜಾಂಶದಂತೆ ಇಪ್ಪತ್ತು ಭಾಗಿಸು ನಾಲ್ಕು ಸಮ ಐದು. ಉದಾಹರಣೆ ಎರಡು, ಇಪ್ಪತ್ತು ನಕ್ಷತ್ರಗಳನ್ನು ಸಮನಾಗಿ ಪ್ರತಿ ಅಡ್ಡಸಾಲಿನಲ್ಲಿ ನಾಲ್ಕರಂತೆ ಐದು ಅಡ್ಡಸಾಲುಗಳಲ್ಲಿ ಹಂಚಲಾಗಿದೆ. ಇದನ್ನು ಗುಣಾಕಾರ ಮತ್ತು ಭಾಗಾಕಾರದಲ್ಲಿ ಬರೆಯೋಣ. ಗುಣಾಕಾರದ ನಿಜಾಂಶದಂತೆ ಐದು ಗುಣಿಸು ನಾಲ್ಕು ಸಮ ಇಪ್ಪತ್ತು. ಭಾಗಾಕಾರದ ನಿಜಾಂಶದಂತೆ ಇಪ್ಪತ್ತು ಭಾಗಿಸು ಐದು ಸಮ ನಾಲ್ಕು. ಈಗ ನಾವು ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ ಇವುಗಳನ್ನು ತಿಳಿದುಕೊಳ್ಳೋಣ. ಯಾವ ಸಂಖ್ಯೆಯನ್ನು ಭಾಗಿಸಬೇಕಾಗಿದೆಯೋ ಅದನ್ನು ಭಾಜ್ಯ ಎನ್ನುತ್ತಾರೆ. ಯಾವ ಸಂಖ್ಯೆಯಿಂದ ಭಾಜ್ಯವನ್ನು ಭಾಗಿಸಲಾಗುತ್ತಿದೆಯೋ ಅದನ್ನು ಭಾಜಕ ಎನ್ನುತ್ತಾರೆ. ಭಾಗಾಕಾರದ ಫಲಿತಾಂಶವನ್ನು ಭಾಗಲಬ್ಧ ಎನ್ನುತ್ತಾರೆ. ಭಾಗಾಕಾರದ ನಂತರ ಭಾಜ್ಯದಲ್ಲಿ ಉಳಿಯುವುದನ್ನು ಶೇಷ ಎನ್ನುತ್ತಾರೆ. ಯಾವಾಗಲೂ ಶೇಷವು ಭಾಜಕಕ್ಕಿಂತ ಚಿಕ್ಕದಾಗಿರುತ್ತದೆ. ಈಗ ಒಂದು ಅಂಕಿ ಸಂಖ್ಯೆಯಿಂದ ಶೇಷವಿಲ್ಲದಂತೆ ಭಾಗಿಸುವುದು. ಉದಾಹರಣೆಗೆ, ವಿದ್ಯಾರ್ಥಿಗಳು ನಾಲ್ಕು ಐಸ್ ಕ್ರೀಂ ಕಡ್ಡಿಗಳನ್ನು ಬಳಸಿ ಚೌಕಗಳನ್ನು ಮಾಡುತ್ತಿದ್ದಾರೆ. ನೂರ ನಲವತ್ತೆಂಟು ಕಡ್ಡಿಗಳನ್ನು ಬಳಸಿ ಎಷ್ಟು ಚೌಕಗಳನ್ನು ಮಾಡಬಹುದು ಎಂಬುದನ್ನು ಕಂಡುಹಿಡಿಯೋಣ. ಒಂದು ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆ ಆದುದರಿಂದ ಎರಡು ಅಂಕಿಯನ್ನು ತೆಗೆದುಕೊಂಡು ಭಾಗಿಸು. ಹದಿನಾಲ್ಕು ಹತ್ತುಗಳನ್ನು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಗುಣಿಸು ಮೂರು ಸಮ ಹನ್ನೆರಡು. ಮೂರನ್ನು ಭಾಗಲಬ್ಧದಲ್ಲಿ ಬರೆಯಬೇಕು. ಈಗ ಹದಿನಾಲ್ಕರಲ್ಲಿ ಹನ್ನೆರಡನ್ನು ಕಳೆದರೆ ಶೇಷ ಎರಡು ಉಳಿಯುತ್ತದೆ. ನಂತರ ಎಂಟು ಬಿಡಿಗಳನ್ನು ಇಪ್ಪತ್ತು ಬಿಡಿಗಳ ಜೊತೆ ತೆಗೆದುಕೋ. ಇಪ್ಪತ್ತೆಂಟು ಬಿಡಿಗಳನ್ನು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಗುಣಿಸು ಏಳು ಸಮ ಇಪ್ಪತ್ತೆಂಟು. ಏಳನ್ನು ಭಾಗಲಬ್ಧದಲ್ಲಿ ಮೂರರ ಪಕ್ಕ ಬರೆಯಬೇಕು. ಇಪ್ಪತ್ತೆಂಟನ್ನು ಇಪ್ಪತ್ತೆಂಟರಿಂದ ಕಳೆದರೆ ಶೇಷ ಸೊನ್ನೆ ಉಳಿಯುತ್ತದೆ. ಒಂದು ಅಂಕಿ ಸಂಖ್ಯೆಯಿಂದ ಶೇಷ ಉಳಿಯುವಂತೆ ಭಾಗಿಸುವುದು. ಉದಾಹರಣೆಗೆ, ರವಿಯು ತನ್ನ ಬಳಿ ಇರುವ ಒಂಬತ್ತು ಲಾಡುಗಳನ್ನು ನಾಲ್ಕು ಜನ ಸ್ನೇಹಿತರಿಗೆ ಸಮನಾಗಿ ಹಂಚಲು ಸಾಧ್ಯವೇ? ಬನ್ನಿ ನೋಡೋಣ. ಒಂಬತ್ತನ್ನು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಗುಣಿಸು ಎರಡು ಸಮ ಎಂಟು. ಎರಡನ್ನು ಭಾಗಲಬ್ಧದಲ್ಲಿ ಬರೆ. ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿಯುತ್ತದೆ. ಈಗ ರವಿಯ ಎಲ್ಲ ಸ್ನೇಹಿತರಿಗೆ ದೊರೆತ ಲಾಡುಗಳ ಸಂಖ್ಯೆ ಎರಡು. ರವಿಯ ಬಳಿ ಹಂಚಲಾಗದೆ ಉಳಿದ ಲಾಡುಗಳ ಸಂಖ್ಯೆ ಒಂದು. ಎಲ್ಲರಿಗೂ ಸಮನಾಗಿ ಹಂಚಿದ ನಂತರ ರವಿಯ ಬಳಿ ಉಳಿದ ಲಾಡುಗಳ ಸಂಖ್ಯೆಯೇ ಶೇಷ. ಭಾಗಾಕಾರದಲ್ಲಿ ತಾಳೆ ನೋಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಭಾಗಲಬ್ಧ ಗುಣಿಸು ಭಾಜಕ ಕೂಡಿಸು ಶೇಷ ಸಮಭಾಜ್ಯ. ಎರಡು ಗುಣಿಸು ನಾಲ್ಕು ಕೂಡಿಸು ಒಂದು. ಎರಡು ನಾಲ್ಕಲೆ ಎಂಟು ಕೂಡಿಸು ಒಂದು ಸಮ ಒಂಬತ್ತು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.